ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಗುರುವನ್ನ ದೇವರಿಗೆ ಹೋಲಿಸಿದ್ದಾರೆ, ಆದ್ರೆ ದೇವರ ರೂಪದಲ್ಲಿ ಇರುವ ಗುರುವೊಬ್ಬ ವಿದ್ಯಾರ್ಥಿಯ ಮೇಲೆ ಕ್ರೌರ್ಯ ಪ್ರದರ್ಶಿಸಿದ್ದಾನೆ. ಹೌದು, ಈ ದೃಶ್ಯದಲ್ಲಿ ಕಾಣ್ತಾ ಇರುವ ಈ ವಿದ್ಯಾರ್ಥಿಯ ಹೆಸರು ಪ್ರವೀಣ್ ಕರಡಿಗುದ್ದಿ. ಈತ ಮೂಲತಃ ಬೈಲಹೊಂಗಲ ತಾಲೂಕಿನ ಪುಳಾರಕೊಪ್ಪ ಗ್ರಾಮದ ವಿದ್ಯಾರ್ಥಿ. ಈ ವಿದ್ಯಾರ್ಥಿ ಧಾರವಾಡದ ಬುದ್ಧ ರಕ್ಷಿತ ವಸತಿ ಶಾಲೆಯಲ್ಲಿ ಇದ್ದುಕೊಂಡು 8ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ಈತ ಇನ್ನೊಬ್ಬ ವಿದ್ಯಾರ್ಥಿ ಜೊತೆ ನೀರಿನ ಬಾಟಲಿ ಸಲುವಾಗಿ ಜಗಳ ಮಾಡ್ದ ಎಂಬ ಕಾರಣಕ್ಕೆ ಅದೇ ಶಾಲೆಯ ದೈಹಿಕ ಶಿಕ್ಷಕ ಸಾಯಿ ಪ್ರಸಾದ್ ಎಂಬಾತ ಈ ವಿದ್ಯಾರ್ಥಿ ಮೇಲೆ ಕ್ರೌರ್ಯ ಮೆರೆಯೋದ್ರ ಜೊತೆಗೆ ಆ ವಿದ್ಯಾರ್ಥಿಯನ್ನ ರೂಮ್ನಲ್ಲಿ ಕೂಡಿ ಹಾಕಿ ಅಮಾನುಷವಾಗಿ ನಡೆಸಿಕೊಂಡಿದ್ದಾನೆ. ಪ್ರವೀಣ ಎಂಬ ಈ ವಿದ್ಯಾರ್ಥಿ ಇನ್ನೊಬ್ಬ ವಿದ್ಯಾರ್ಥಿಯೊಂದಿಗೆ ಜಗಳ ಮಾಡಿದ್ದನ್ನೇ ನೆಪವಾಗಿಸಿಕೊಂಡ ಶಿಕ್ಷಕ ಸಾಯಿ ಪ್ರಸಾದ್ ಆ ವಿದ್ಯಾರ್ಥಿಯ ಮುಂಗೈ ಹಿಸುಕಿದ್ದಾನೆ. ಆನಂತರ ಬೆರಳುಗಳನ್ನ ಹಿಡಿದು ಮುಂಬೈ ಮಧ್ಯೆ ಸೀಳಿದ್ದಾನೆ. ಇದರಿಂದ ಪ್ರವೀಣ ಎಂಬ ಈ ವಿದ್ಯಾರ್ಥಿ ತಲೆ ಸುತ್ತು ಬಂದು ಕೆಳಗಡೆ ಬಿದ್ದಿದ್ದಾನೆ. ಶಿಕ್ಷಕ ಬೆರಳುಗಳನ್ನ ಸೀಳಿದ್ರಿಂದ ಕೈಗೆ ಕೊಡಲಿ ಏಟು ಕೊಟ್ಟಂತಾಗಿದ್ದು, ಆನಂತರ ತಾನೇ ಆ ವಿದ್ಯಾರ್ಥಿಯನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಹೊಲಿಗೆ ಹಾಕಿಸಿಕೊಂಡು ಬಂದು ಆ ವಿದ್ಯಾರ್ಥಿನನ್ನ ಹಾಸ್ಟೆಲ್ನಲ್ಲಿ ಕೂಡಿ ಹಾಕಿ ಮನೆಯವರಿಗೆ ಈ ವಿಷಯ ಹೇಳದಂತೆ ಬೆದರಿಕೆ ಹಾಕಿದ್ದಾನೆಂಬ ಆರೋಪ ಕೇಳಿಬಂದಿದೆ.
ಹೇಳ್ರಿ, ಏನಾತ್ರಿ?
ನಾವು ನಮ್ಮ ಮಗಗೆ ಕೈ ನೋವು ಆದದ್ದು ನೋಡ್ಕ್ಯಾರ ಈ ಥರ ಮಾಡಬಾರ್ದ್ರಿಪ್ಪ, ಮತ್ತು ಹುಡುಗಗೆ ನೀವು ಎಲ್ಲರಿಗೆ ಹೇಳ್ಕೋಬೇಕು, ಕೇಳ್ಕೋಬೇಕು, ಮತ್ತು ಹುಡುಗನ ಈ ಥರ ಮಾಡಿ ನಮ್ಮ ಪಾಲಕರಿಗೆ ಹೇಳಬೇಕು ಅಂಥೇಳಿ ನಾವು ಕೇಳಕ್ಕೆ ಹೋದ್ರು ಅವ್ರನ್ನ. ಅವ್ರು ಆ ಮಾತಿಗೆ ಏನಂದ್ರಿ, ಇದು ಅಂಬೇಡ್ಕರ್ ಸಾಲಿ, ನೀವು ಯಾರು ಏನು ಮಾಡ್ರಿ ಏನು ಕಿತ್ಕೋಕಾಗಂಗಿಲ್ಲ, ಮತ್ತು ನಿಮ್ಮ ಕಾಸ್ಟಿನವ್ರು ನಾವು ಇಲ್ಲಿ ಇಟ್ಕೊಂಡು ಇಟ್ಕೊಂಗಿಲ್ಲ, ನೀವು ಹೆಂಗೋ ತೆಪ್ಪಿಲ್ಲಿ ಇಟ್ಟು ಹೋಗಿರಿ, ನಾವು ಇಟ್ಕೊಂಡೆವು, ಇದು ಅಂಬೇಡ್ಕರ್ ಸಾಲಿ, ಈ ಸಾಲಿ ಒಳಗೆ ನಿಮ್ಗೇನು ಕಿತ್ಕೋಕಾಗಂಗಿಲ್ಲ, ನೀವು ಏನು ಮಾಡೋದಿದ್ರು ಏನು ಮಾಡ್ಕೋತೀರಿ ಮಾಡ್ಕೋಗ್ರಿ ಅಂತೇಳಿ ಅಂದ್ರಿ.
ಯಾರಂದ್ರು?
ಅವರ
ಇಲ್ಲ ಸರ್.
ಹೆಡ್ ಮಾಸ್ತರ್ ರೀ, ಜಕಪ್ಪನವ್ರು ರೀ. ಜಕಪ್ಪನವ್ರು ಅಂದ್ರಿ. ಅವ್ರ ಮಗ ಆದ್ರು ಏನಂದ್ರೆ ಅವತ್ತು ರಾತ್ರಿ ರೀ, ಯಾರು ಏನು ಮಾಡೋಕ್ಕಾಗೋದಿಲ್ಲ ಹೋಗ್ರಿ ನೀವು ಅಂತ ಅಂದ ಕೂಡಲೇ ಅಂದ್ರೆ ಆ ಪ್ರಕಾರ ನಾವು ಏನು ಮಾಡಿದ್ವಿ ರೀ, ಅಲ್ಲಿಂದ ಬಿಟ್ಟು ಬಂದ್ರಿ. ಬಿಟ್ಟು ಬಂದು ಕ್ಯಾರ್ರಿ ಇದಕ್ಕೆ ಹೋದ್ರಿ ಸ್ಟೇಷನ್ಗೆ ರೀ. ಸ್ಟೇಷನ್ಗೆ ಹೋಗಿ ಸ್ಟೇಷನ್ದಾಗ ಅವ್ರಿಗೆ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರಿ. ಅವರು ದೌಡ್ ತಗೋದಾರ್ರಿ. ಅವ್ರು ತಗೋದಾಗ ಅಂದ್ರೆ ಮತ್ತೆ ನಾವು ಇಂಪ್ಯುಲೇಷನ್ ಹಚ್ಕ್ಯಾರ್ರಿ, ನಮ್ಮ ಹುಡುಗ ನ್ಯಾಯ ಆಗೈತಿ, ನಮ್ಗೆ ನ್ಯಾಯ ಕೊಡ್ರಿ, ನಿಮಗೆ ಆಗಲಿಲ್ಲ ಅಂದ್ರೆ ನಮ್ಮ ಮುಂದೆ ಹೋಗ್ತೀವಿ ಅಂತ ಕ್ಯಾರ ಅಂತಂದ್ರೆ ಅವ್ರು ನಿನ್ನೆ FIR ಮಾಡ್ಯಾರ್ರಿ. ಆ ಪ್ರಕಾರ ನಾವು ಇಲ್ಲಿ ಇದನ್ನ ಮಾಡಿಸೋದು.
ಏನ್ ಭಾಳ ಪಟ್ಟಾಗೈತನ್ರಿ?
ಹೌದು ರೀ, ಹುಡುಗ 9 ಹೊಲಿಗೆ ಬಿದ್ದಾವ್ರಿ. ಇಂದಿಲ್ಲ ನಾಳೆ ಹುಡುಗ ಪ್ಯಾಚರ್ ಆಗಿಬಿಟ್ರ ನಮ್ಗೆ. ನಾಳೆ ನಮ್ಮ ಹುಡುಗನ ಭವಿಷ್ಯ ಏನು ಗೊತ್ತೈತ್ರಿ? ಹೌದಿಲ್ರಿ? ಮತ್ತು ಒಟ್ಟು ಕಾನ್ಮರ್ ಹಿಡಿದನ ಹೋರಿ.
ಎದರಲ್ಲಿ ಹೊಡೆದಾರು?
ಹುಡುಗನ್ ರೀ ಕೈಲಿ ಕೈ ಹಿಂಗೆ ಪೈಲ ಹಿಂಗೆ ಮುರಿದಾರ ಹಿಂಗೆ ರೀ. ಹಿಂಗೆ ಮುರಿದು ಎರಡು ಬಟ್ಟೆ ಹಿಂಗೆ ಗೀಚ್ರ ಸಣ್ಣ ಮಗಂದು ಏನಾಕತ್ರಿ? 3 ದಿನ ಗುರುನಾಳ್ಕಿ ಎಳೈತ್ರಿ ಅದು ನಮ್ಮ ಮಗ. ಅದಕ್ಕೆ ರೀ ನಮ್ಮ ಕಷ್ಟ, ಅದಕ್ಕೆ ನಾವು ಬಂದು ಕೇಳೇವ್ರಿ.